ವಿಜ್ಞಾನ ಪ್ರವರ್ಧಮಾನಕ್ಕೆ ಬಂದ ಬಳಿಕ ಸೂರ್ಯನ ಮಹತ್ವ ಜನರಿಗೆ ತಿಳಿಯತೊಡಗಿತು ಎಂದು ನಮಗೆ ಅನಿಸಬಹುದು. ಆದರೆ ಅದಕ್ಕೂ ಸಾವಿರಾರು ವರ್ಷಗಳ ಮೊದಲೇ ಭಾರತೀಯ ಪುರಾಣಗಳಲ್ಲಿ ಸೂರ್ಯನಿಗೆ ಮಹತ್ವದ ಸ್ಥಾನ ಕಲ್ಪಿಸಲಾಗಿದೆ. ಸೂರ್ಯನನ್ನು ದೇವರೆಂದು ಪೂಜಿಸಲಾಗುತ್ತದೆ. ಸೂರ್ಯ ದೇವರ ರಥ ಏಳು ಕುದುರೆಗಳನ್ನು ಹೊಂದಿದೆ ಎಂಬುದನ್ನು ನೀವು ಕೇಳಿರಬಹುದು. ಈ ಕುದುರೆಗಳ ಬಗ್ಗೆ ಧಾರ್ಮಿಕ, ಜ್ಯೋತಿಷ್ಯ ಹಾಗೂ ವೇದಗಳಲ್ಲಿ ಏನೆಂದು ವಿವರಿಸಲಾಗಿದೆ ಎಂಬುದನ್ನು ತಿಳಿಯೋಣ. ನೀವೆಲ್ಲ ಕೇಳಿರುತ್ತೀರಿ, ಸೂರ್ಯೋದಯವನ್ನು ಅರುಣೋದಯ ಎಂದು ಕೂಡ ಕರೆಯಲಾಗುತ್ತದೆ. ಆದರೆ ಇಲ್ಲಿ ಅರುಣ ಅಂದ್ರೆ ಸೂರ್ಯ ಅಲ್ಲ, ಸೂರ್ಯನ ರಥದ ಸಾರಥಿ ಹೆಸರು ಅರುಣ. ಸೂರ್ಯನ ರಥವನ್ನು ಏಳು ಕುದುರೆಗಳು ಎಳೆಯುತ್ತವೆ. ಈ ಏಳು ಕುದುರೆಗಳು ದೈಹಿಕ ಶಕ್ತಿಯ ಸಂಕೇತವಾದರೂ ಆಧ್ಯಾತ್ಮಿಕ ಮತ್ತು ವೈಜ್ಞಾನಿಕ ರಹಸ್ಯ ಹೊಂದಿವೆ. ಏಳು ಕುದುರೆಗಳು ಅಂದರೆ ವಾರದ 7 ದಿನಗಳು ಅಂತ ಅರ್ಥ. ಇಂಗ್ಲೀಷ್ನಲ್ಲಿ ಸಂಡೇ, ಮಂಡೇ ಎಂದು ಸಾಟರ್ಡೇವರೆಗೆ ನಾವೀಗ ಏನು ವಾರದ 7 ದಿನ ಕರೆಯುತ್ತೇವೆ. ಸಾವಿರಾರು ವರ್ಷಗಳ ಹಿಂದೆಯೇ ಭಾರತೀಯ ಪುರಾಣಶಾಸ್ತ್ರ ಸೂರ್ಯನ ರಥದ ಏಳು ಕುದುರೆಗಳನ್ನು ವಾರದ 7 ದಿನಗಳೆಂದು ತಿಳಿಸಿತ್ತು. ರಥವನ್ನು ಏಳು ಕುದುರೆಗಳು ಎಳೆಯುವುದು ಸೂರ್ಯನ ಬೆಳಕು ವಾರದ 7 ದಿನವೂ ನಿರಂತರವಾಗಿ ಇರುತ್ತದೆ ಎಂಬ ಅರ್ಥವನ್ನು ಸೂಚಿಸುತ್ತದೆ. ಇನ್ನು ಏಳು ಕುದುರೆಗಳು ಏಳು ಬಣ್ಣಗಳನ್ನು ಸೂಚಿಸುತ್ತದೆ. ಇಂಗ್ಲೀಷ್ನಲ್ಲಿ violet, indigo, blue, green, yellow, orange, red. ಅಂದ್ರೆ ವಿಬ್ಗಯರ್ ಎಂದು ಏನು ಕರೆಯುತ್ತೇವೆ, ಅದನ್ನು ಕೂಡ ಸಾವಿರಾರು ವರ್ಷಗಳ ಹಿಂದೆಯೇ ಭಾರತೀಯ ಪುರಾಣಗಳಲ್ಲಿ ತಿಳಿಸಲಾಗಿದೆ. ಸೂರ್ಯನ ಬೆಳಕು ಪಟ್ಟಕ ಅಥವಾ ತ್ರಿಭುಜ ಅಂದ್ರೆ ಇಂಗ್ಲೀಷ್ನಲ್ಲಿ ಪ್ರಿಸ್ಮ್ ಎಂದು ಏನು ಕರೆಯಲಾಗುತ್ತದೆ, ಅದರ ಮೂಲಕ ಹಾದು ಹೋದಾಗ ಏಳು ಬಣ್ಣಗಳಾಗಿ ವಿಭಜನೆಯಾಗುತ್ತದೆ ಅಥವಾ ಏಳು ಬಣ್ಣಗಳಾಗಿ ಕಾಣಿಸಿಕೊಳ್ಳುತ್ತದೆ. ಇನ್ನು ಯೋಗ ಮತ್ತು ಆಧ್ಯಾತ್ಮಿಕತೆ ಪ್ರಕಾರ ಮನುಷ್ಯನ ದೇಹದಲ್ಲಿ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾ ಹಾಗೂ ಸಹಸ್ರ ಎಂಬ ಏಳು ಚಕ್ರಗಳಿವೆ. ಈ ಏಳು ಚಕ್ರಗಳು ದೇಹದ ಏಳು ಭಾಗದಲ್ಲಿದ್ದು ನಮ್ಮ ದೈಹಿಕ ಹಾಗೂ ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತವೆ. ಈ ಚಕ್ರಗಳಿಗೆ ಸೂರ್ಯ ಶಕ್ತಿ ನೀಡುತ್ತಾನೆ. ಇನ್ನು ಸೂರ್ಯದೇವನ ರಥದ ಸಾರಥಿಯಾದ ಅರುಣ, ವಿನುತಾ ಮತ್ತು ಋಷಿ ಕಶ್ಯಪ ದಂಪತಿ ಮಗ ಮತ್ತು ಗರುಡನ ಸಹೋದರ ಆಗಿದ್ದಾನೆ. ಸೂರ್ಯನ ಬೆಳಕು ಪ್ರಪಂಚದಾದ್ಯಂತ ಸಮತೋಲಿತ ರೀತಿಯಲ್ಲಿ ಹರಡುವಂತೆ ಮಾಡುವುದು ಸಾರಥಿ ಅರುಣನ ಜವಾಬ್ದಾರಿಯಾಗಿದೆ. ಏಳು ಕುದುರೆಗಳನ್ನು ಮನಸ್ಸಿನ ಏಳು ಪ್ರವೃತ್ತಿಗಳ ಸಂಕೇತಗಳೆಂದು ಕೂಡ ಪರಿಗಣಿಸಲಾಗುತ್ತದೆ. ಮನುಷ್ಯ ಸಾಧನೆ ಮೂಲಕ ಈ ಏಳು ಪ್ರವೃತ್ತಿಗಳನ್ನು ನಿಯಂತ್ರಿಸಿಕೊಂಡು ಆತ್ಮದ ಕಡೆಗೆ ಸಾಗಬೇಕು ಎಂದು ಹೇಳಲಾಗುತ್ತದೆ. ಸೂರ್ಯ ದೇವರ ರಥ ನಿರಂತರವಾಗಿ ಚಲನೆಯಲ್ಲಿರುತ್ತದೆ. ಇದು ಕಾಲಚಕ್ರ, ನಿರಂತರತೆ ಮತ್ತು ಸಮಯದ ಅಂತ್ಯವಿಲ್ಲ ಎಂಬುದರ ಸಂಕೇತವಾಗಿದೆ. ಸೂರ್ಯದೇವನ ರಥ, ಏಳು ಕುದುರೆಗಳು ಹಾಗೂ ಸಾರಥಿ ಅರುಣ ನಮಗೆ ಕಲ್ಪನೆ ಎಂದೆನಿಸಿದರೂ ಪ್ರಕೃತಿ, ವಿಜ್ಞಾನ, ಆಧ್ಯಾತ್ಮಿಕತೆಗೆ ಪೂರಕವಾಗಿವೆ.